Navaratri ಇದೊಂದು ಸಾಮಾನ್ಯವಾದ ಪದವಲ್ಲ. ಭಾರತೀಯರಲ್ಲಿ ಈ ಪದವನ್ನು ಕೇಳಿದರೆ ಮೈಯೆಲ್ಲ ರೋಮಾಂಚನವಾಗುತ್ತದೆ. ನವರಾತ್ರಿಯಲ್ಲಿ ನ ಪಾರ್ವತಿಯ ನವದುರ್ಗೆಯರ ಅವತಾರಗಳನ್ನು ಪ್ರತಿದಿನ ಒಂದೊಂದು ಅವತಾರವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ನವರಾತ್ರಿಯನ್ನು ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜೆ ಎಂದು ವಿಜೃಂಭಣೆಯಿಂದ ಮಾಡುತ್ತಾರೆ. ಕರ್ನಾಟಕದಲ್ಲಿ ದಸರಾ ಉತ್ಸವವೆಂದು ಕೂಡ ಮಾಡಲಾಗುತ್ತದೆ. ಹೀಗೆ ಪ್ರತಿಯೊಂದು ರಾಜ್ಯಗಳಲ್ಲಿ ಒಂದೊಂದು ಹೆಸರಿನಲ್ಲಿ ದೇವಿಯ ನವರೂಪಗಳನ್ನು Navaratri ಎಂದು ಒಂಬತ್ತು ದಿನಗಳು ಪೂಜಿಸಲಾಗುತ್ತದೆ. ಹೀಗೆ ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ಒಂಬತ್ತು ಆದಿಶಕ್ತಿಯ ಅವತಾರಗಳ ಪೂಜೆಯನ್ನು ಮಾಡಲಾಗುತ್ತದೆ. ಈ ನವದುರ್ಗೆಯರ ಪುರಾಣ ಕಥೆಯನ್ನು ನೋಡೋಣ ಬನ್ನಿ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಹಾಗೂ ದೇವಿ ಆದಿಶಕ್ತಿಯ ಕೃಪೆಗೆ ಪಾತ್ರರಾಗಿ ಎಂದು ಕೇಳುತ್ತಾ ಪುರಾಣ ಕಥೆಯನ್ನು ನೋಡೋಣ ಬನ್ನಿ. ನವದುರ್ಗೆಯರ ಪುರಾಣ ಕಥೆಯು ದುರ್ಗೆಯ ಒಂಬತ್ತು ಅವತಾರಗಳಾದ ಕುರಿತದ್ದಾಗಿದೆ. ನವರಾತ್ರಿಯ ಸಮಯದಲ್ಲಿ ಪೂಜಿಸಲಾಗುವ ಈ ದೇವಿಗಳು ಆದಿಶಕ್ತಿಯ ಸ್ವರೂಪಗಳಾಗಿದ್ದು ದುಷ್ಟರ ಸಂಹಾರ ಮತ್ತು ಶಿಷ್ಟರ ರಕ್ಷಣೆಗಾಗಿ ಅವತರಿಸಿದ್ದಾರೆ. ಈ ಒಂಬತ್ತು ರೂಪಗಳು ಯಾವುವೆಂದರೆ, ಒಂದು ಶೈಲಪುತ್ರಿ, ಎರಡು ಬ್ರಹ್ಮಚಾರಿಣಿ, ಮೂರು ಚಂದ್ರಘಂಟ, ನಾಲ್ಕು ಕೂಷ್ಮಾಂಡ, ಐದು ಸ್ಕಂದಮಾತ, ಆರು ಕಾತ್ಯಾಯಿನಿ, ಏಳು ಕಾಳರಾತ್ರಿ, ಎಂಟು ಮಹಾಗೌರಿ ಮತ್ತು ಒಂಬತ್ತನೇ ಅವತಾರ ಸಿದ್ಧಿದಾತ್ರಿ ಎಂದು. ಹತ್ತನೇ ದಿನ ವಿಜಯದಶಮಿ ಎಂದು ನಾವು ಆಚರಿಸುತ್ತೇವೆ. ಈ ನವದುರ್ಗೆಯರ ಒಂಬತ್ತು ಅವತಾರಗಳು ಮತ್ತು ಅವುಗಳ ಮಹತ್ವಗಳೆಂದರೆ, ಮೊದಲನೇದಾಗಿ ಶೈಲಪುತ್ರಿ ದೇವಿಯು ನವರಾತ್ರಿಯ ಮೊದಲನೇ ದಿನದಂದು ಪೂಜಿಸಲಾಗುತ್ತದೆ. ನವದುರ್ಗೆಯ ಮೊದಲ ಅವತಾರ ಇದಾಗಿದೆ. Navaratri ಮತ್ತು ನವದುರ್ಗೆಯರ ಪುರಾಣ ಪ್ರಕಾರ ಒಂಬತ್ತು ದಿನಗಳು ದುರ್ಗೆಯು ಮಹಿಷಾಸುರ ಎಂಬ ರಾಕ್ಷಸನನ್ನು ಸಂಹರಿಸಿ ಒಂಬತ್ತು ಹಂತಗಳನ್ನು ಪ್ರತಿನಿಧಿಸುತ್ತದೆಯಂತೆ. ದುರ್ಗಾದೇವಿಯ ಆದಿಶಕ್ತಿಯ ಸ್ವರೂಪವಾಗಿದ್ದು ದುಷ್ಟ ಸಂಹಾರಕ್ಕಾಗಿ ಈ ಒಂಬತ್ತು ಅವತಾರಗಳನ್ನು ಎತ್ತಿದ್ದಳು. ಈ ಒಂಬತ್ತು ರೂಪಗಳನ್ನು Navaratri ಹಬ್ಬದ ಸಮಯದಲ್ಲಿ ಕ್ರಮವಾಗಿ ಪೂಜಿಸಲಾಗುತ್ತದೆ. ಹತ್ತನೇ ದಿನವನ್ನು ವಿಜಯದಶಮಿ ಎಂಬುದಾಗಿ ಆಚರಿಸಲಾಗುತ್ತದೆ. ನವದುರ್ಗೆ ಎಂದರೆ ಹಿಂದೂ ಧರ್ಮದಲ್ಲಿ ದುರ್ಗೆಯ ಅಂದರೆ ಆದಿಶಕ್ತಿಯ ಒಂಬತ್ತು ಅಭಿವ್ಯಕ್ತಿಗಳನ್ನು ನಿರೂಪಿಸುತ್ತದೆ. Navaratri ಎಂದರೆ ದುರ್ಗೆಯ ಒಂಬತ್ತು ರೂಪಗಳನ್ನು ಕ್ರಮವಾಗಿ ಒಂಬತ್ತು ದಿನಗಳು ಪೂಜಿಸುವ ಹಬ್ಬ ಇದಾಗಿದೆ. ನವರಾತ್ರಿಯ ದುರ್ಗೆಯನ್ನು ಆರಾಧಿಸುವ ಹಬ್ಬವೇ ಒಂಬತ್ತು ದಿನಗಳ ಕಾಲ ಭಾರತದಾದ್ಯಂತ ನಡೆಯುವ ಹಬ್ಬ ಇದಾಗಿದೆ. ಪರಶಿವನ ಪತ್ನಿಯಾದ ದುರ್ಗಾಮಾತೆಯು ಅತ್ಯಂತ ಶಕ್ತಿಶಾಲಿಯಾದ ದೇವತೆಯಾಗಿದ್ದು ಆದಿಶಕ್ತಿ ಎಂದು ಕರೆಯಲ್ಪಡುತ್ತಾಳೆ. ಆದಿಶಕ್ತಿಯನ್ನು ಕಾಳಿ, ಪಾರ್ವತಿ, ಗೌರಿ, ಸತಿ, ಮಹಾಮಾಯೆ ಹಾಗೂ ಮಹಿಷಾಸುರ ಮರ್ದಿನಿ ಮುಂತಾದ ವಿವಿಧ ರೂಪಗಳಲ್ಲಿ ಆರಾಧಿಸಲಾಗುತ್ತದೆ. ಪುರಾಣಗಳಲ್ಲಿ ಹೇಳುವಂತೆ ಮಹಿಷಾಸುರನೆಂಬ ಎಮ್ಮೆ ರೂಪದ ಅಸುರನು ತನ್ನ ಸೈನ್ಯದೊಂದಿಗೆ ದೇವಲೋಕಕ್ಕೆ ದಾಳಿ ಮಾಡಿ ದೇವತೆಗಳನ್ನು ಹೊರಗೆ ಅಟ್ಟುತ್ತಾನಂತೆ. ಆಗ ದೇವತೆಗಳೆಲ್ಲರೂ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರನನ್ನು ಕಾಪಾಡುವಂತೆ ಕೇಳಿಕೊಂಡಾಗ ಮೂವರು ತ್ರಿಮೂರ್ತಿಗಳು ತಮ್ಮ ದೇಹದ ಶಕ್ತಿಯನ್ನೆಲ್ಲ ಸೇರಿಸಿ ದೇವತೆಯನ್ನು ರಚಿಸಿದರಂತೆ. ಎಲ್ಲ ದೇವರುಗಳ ಶಕ್ತಿಯು ಸೇರಿ ದೇವಿ ದುರ್ಗೆಯು ಅವತರಿಸುತ್ತಾಳೆ. ಶಕ್ತಿಗಳ ಸಂಗಮದಿಂದ ಆದ ದುರ್ಗಾದೇವಿಯ ಅವತಾರದಲ್ಲಿ ದೇವಿಯು ಹತ್ತು ಕೈಗಳನ್ನು ಹೊಂದಿರುವ ಸುಂದರವಾದ ಸ್ತ್ರೀಯಾಗಿ ಹುಟ್ಟಿದ ನಂತರ ದೇವತೆಗಳೆಲ್ಲ ಆಕೆಗೆ ಒಂದೊಂದು ಶಸ್ತ್ರವನ್ನು ಉಡುಗೊರೆಯಾಗಿ ನೀಡುತ್ತಾರೆ. ಶಿವನು ತ್ರಿಶೂಲವನ್ನು, ವಿಷ್ಣುವು ಸುದರ್ಶನ ಚಕ್ರವನ್ನು, ವರುಣನು ಪಾಶವನ್ನು, ಇಂದ್ರನು ವಜ್ರಾಯುಧವನ್ನು, ವಾಯು ಬಾಣಗಳನ್ನು ದುರ್ಗೆಗೆ ನೀಡುತ್ತಾರೆ ಮತ್ತು ವಾಹನವಾಗಿ ಸಿಂಹವನ್ನು ಪರ್ವತಗಳ ರಾಜ ಹಿಮವಂತನು ನೀಡುತ್ತಾನೆ. ಈ ಎಲ್ಲ ಶಸ್ತ್ರಗಳು ಇರುವಂತಹ ದೇವಿಯು ಮಹಿಷಾಸುರನ ಸೈನ್ಯದ ಮೇಲೆ ಆಕ್ರಮಣ ಮಾಡುತ್ತಾಳೆ. ಒಂಬತ್ತು ದಿನಗಳ ಕಾಲ ನಡೆದ ಯುದ್ಧದಲ್ಲಿ ಮಹಿಷಾಸುರನನ್ನು ದೇವಿ ತನ್ನ ಸಿಂಹ ಹಾಗೂ ಆಯುಧಗಳ ಸಹಾಯದಿಂದ ಬಂಧಿಸಿ ವಧಿಸುತ್ತಾಳೆ. ಆ ದಿನವನ್ನೇ ನಾವು ವಿಜಯದಶಮಿಯಾಗಿ ಆಚರಿಸುತ್ತೇವೆ. ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ ನವ ಅವತಾರಗಳನ್ನು ಎತ್ತಿ ಅಸುರರನ್ನು ಸಂಹರಿಸಿದ ಶಕ್ತಿ ರೂಪಿಣಿಯೇ ದುರ್ಗಾದೇವಿ. Navaratri ಒಂಬತ್ತು ದಿನಗಳಲ್ಲಿ ನವದುರ್ಗೆಯ ಅವತಾರಗಳನ್ನಿಟ್ಟು ಪೂಜಿಸಲಾಗುತ್ತದೆ. ಸ್ನೇಹಿತರೆ, ನವದುರ್ಗೆಯರ ಪ್ರತಿಯೊಂದು ಅವತಾರದ ಬಗ್ಗೆ ಪುರಾಣ ಕಥೆಯನ್ನು ತಿಳಿಯುತ್ತಾ ಹೋಗೋಣ. ಮೊದಲನೆಯದು ಶೈಲಪುತ್ರಿ. ನವರಾತ್ರಿಯ ಮೊದಲನೇ ದಿನವನ್ನು ಪ್ರತಿಪಾದ ಎಂಬುದಾಗಿ ಕರೆಯಲಾಗುತ್ತದೆ. ಈ ದಿನ ಶೈಲಪುತ್ರಿಯ ರೂಪವನ್ನು ಪೂಜಿಸಲಾಗುತ್ತದೆ. ಶೈಲಪುತ್ರಿ ಎಂದರೆ ಪರ್ವತರಾಜನ ಮಗಳು ಎಂದರ್ಥ. ಈಶ್ವರನ ಪತ್ನಿಯಾಗಲು ಶೈಲಪುತ್ರಿಯನ್ನು ಆರಾಧಿಸಲಾಗುತ್ತದೆ. ಶೈಲಪುತ್ರಿಯನ್ನು ಸತೀದೇವಿಯ ಪುನರ್ಜನ್ಮ ಎಂದು ಕರೆಯಲಾಗುತ್ತದೆ. ಪತಿಯಾದ ಶಿವನನ್ನು ತಂದೆ ಅವಮಾನ ಮಾಡಿದ್ದಕ್ಕಾಗಿ ಸತೀದೇವಿಯು ತನ್ನ ತಂದೆ ಮಾಡುತ್ತಿದ್ದ ಯಜ್ಞದ ವೇಳೆ ಯಜ್ಞಕುಂಡಕ್ಕೆ ಜಿಗಿದು ತನ್ನ ಪ್ರಾಣವನ್ನೇ ಅರ್ಪಣೆ ಮಾಡಿರುತ್ತಾಳೆ. ಶಿವನನ್ನು ಮರಳಿ ಪಡೆಯಲು ಅವಳು ಪುನರ್ಜನ್ಮವನ್ನು ಪಡೆಯುತ್ತಾಳೆ. ಆದರೆ ಸತಿ ಸಾವಿನ ಬಳಿಕ ಶಿವನು ದೀರ್ಘವಾದ ಧ್ಯಾನದಲ್ಲಿ ಮುಳುಗಿ ಹೋಗಿರುತ್ತಾನೆ.
ದೈವಿ ಶೈಲಪುತ್ರಿಯು ಕಾಡಿಗೆ ಹೋಗಿ ಹದಿನಾರು ವರ್ಷಗಳ ಕಾಲ ಕಠಿಣ ತಪಸ್ಸಿನಲ್ಲಿ ತೊಡಗಿ ನಂತರ ಶಿವನನ್ನು ಪಡೆಯುತ್ತಾಳೆ. ಇನ್ನು ಎರಡನೇ ಅವತಾರ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ರೂಪದಲ್ಲಿ ದೇವಿ ಪಾರ್ವತಿಯನ್ನು ಪೂಜಿಸಲಾಗುತ್ತದೆ. ಪಾರ್ವತಿಯಾಗಿ ಹಿಮಾಲಯನ ಪುತ್ರಿಯಾಗಿ ಜನಿಸಿದ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ನಾರದ ಮುನಿಗಳ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ಬಹಳ ಕಠಿಣವಾದ ತಪಸ್ಸನ್ನು ಮಾಡಿದ ಕಾರಣದಿಂದಾಗಿ ದೇವಿಗೆ ತಪಶ್ಚಾಲಿನಿ ಅರ್ಥಾತ್ ಬ್ರಹ್ಮಚಾರಿಣಿ ಎಂಬುದಾಗಿ ಹೆಸರು ಬಂದಿತೆಂದು ಹೇಳಲಾಗುತ್ತದೆ. ಈ ದೇವಿಯನ್ನು ನವರಾತ್ರಿಯಲ್ಲಿ ಎರಡನೇ ದಿನ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಇನ್ನು ಮೂರನೇ ಅವತಾರ ಚಂದ್ರಘಂಟ. ದೇವಿ ಚಂದ್ರಘಂಟಳನ್ನು ನವರಾತ್ರಿಯ ಮೂರನೇ ದಿನ ಪೂಜಿಸಲಾಗುತ್ತದೆ. ದುರ್ಗಾ ಮಾತೆಯ ವೈವಾಹಿಕ ಅವತಾರವಾಗಿರುವ ಚಂದ್ರಘಂಟಿಯನ್ನು ದುರ್ಗಾ ಮಾತೆಯ ರೌದ್ರ ಸ್ವರೂಪವಾಗಿ ಎಂಬುದಾಗಿಯೂ ಕರೆಯಲಾಗುತ್ತದೆ. ಪಾರ್ವತಿ ದೇವಿಯು ಕಠಿಣವಾದ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆಯಾಗುವಲ್ಲಿ ಸಫಲರಾಗುತ್ತಾರೆ. ವಿವಾಹದ ಸಂದರ್ಭದಲ್ಲಿ ಕೈಲಾಸದ ಗಣಗಳೊಂದಿಗೆ ಶಿವನು ಪಾರ್ವತಿಯ ಅರಮನೆಯನ್ನು ಪ್ರವೇಶಿಸುತ್ತಾನೆ. ಅತಿ ಭಯಂಕರವಾಗಿ ಕಾಣುತ್ತಿದ್ದ ಶಿವನನ್ನು ನೋಡಿ ಪಾರ್ವತಿ ದೇವಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿಯು ಚಂದ್ರಘಂಟ ರೂಪದಲ್ಲಿ ಬಂದು ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನು ರಾಜಕುಮಾರ ರೂಪನಲ್ಲಿ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತಾಳೆ. ಹೀಗೆ ನಂತರ ಶಿವನು ಸುಂದರ ವರನ ರೂಪದನ್ನು ತಾಳಿ ಶಿವಪಾರ್ವತಿಯ ಮದುವೆ ನೆರವೇರುತ್ತದೆ. ಮುಂದಿನ ಅವತಾರ ಕುಷ್ಮುಂಡ ಅವತಾರ. ಈ ಅವತಾರವು ಚತುರ್ಥಿ ಅಥವಾ ನಾಲ್ಕನೇ ದಿನದಂದು ಕೂಷ್ಮುಂಡೆ ಅವತಾರವೆತ್ತುತ್ತಾಳೆ. ಕೂಷ್ಮುಂಡಿಣಿಯನ್ನು ಈ ಭೂಮಿಯ ಸೃಷ್ಟಿಕರ್ತೆ ಎಂಬುದಾಗಿ ಹೇಳಲಾಗುತ್ತದೆ. ಎಂಟು ಭುಜಗಳಿರುವ ಕಾರಣ ಅಷ್ಟಭುಜದೇವಿ ಎಂಬುದಾಗಿಯೂ ಕರೆಯಲಾಗುತ್ತದೆ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ ಎಲ್ಲೆಡೆ ಅಂಧಕಾರವೇ ಪಸರಿಸಿರುತ್ತದೆ. ಆಗ ಈ ದೇವಿಯು ತನ್ನ ಹಾಸ್ಯದಿಂದ ಅಂದರೆ ನಗುಮುಖದಿಂದ ಬ್ರಹ್ಮಾಂಡವನ್ನು ಸೃಷ್ಟಿ ಸೃಷ್ಟಿಸುತ್ತಾಳಂತೆ. ಆದ್ದರಿಂದ ಇವಳೇ ಸೃಷ್ಟಿಯ ಆದಿಶಕ್ತಿ ಸ್ವರೂಪಿಣಿ ಶಕ್ತಿಯಾಗಿದ್ದಾಳೆ ಎಂಬುದಾಗಿ ಕರೆಯಲಾಗುತ್ತದೆ. ಹೀಗೆ ದೇವಿ ಆದಿಶಕ್ತಿ ಸೃಷ್ಟಿಯ ಸಂಪೂರ್ಣ ಸೃಷ್ಟಿಕರ್ತೆ. ಮುಂದಿನ ಅವತಾರ ಸ್ಕಂದಮಾತೆ. ದೇವಿ ಸ್ಕಂದಮಾತೆಯು ನವರಾತ್ರಿಯ ಐದನೇ ದಿನದಂದು ದುರ್ಗೆಯ ಐದನೇ ಅವತಾರವಾಗಿ ಪೂಜಿಸಲಾಗುತ್ತದೆ. ಸ್ಕಂದ ಎಂದರೆ ಕಾರ್ತಿಕೇಯ ಅಥವಾ ಮುರುಗನ್ ಎಂದರ್ಥ. ಕಾರ್ತಿಕೇಯನ ತಾಯಿಯೇ ಮಾತೆ ಸ್ಕಂದಮಾತೆ. ಕಾರ್ತಿಕೇಯನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಳ್ಳುವ ರೂಪದಲ್ಲಿ ಈ ದೇವಿಯು ಕಾಣಿಸಿಕೊಳ್ಳುತ್ತಾಳೆ. ಈ ದೇವಿಯನ್ನು ಪೂಜಿಸುವುದರಿಂದ ಸಂತಾನ ಭಾಗ್ಯವು ಕರುಣಿಸುತ್ತಾಳೆ ಹಾಗೂ ತನ್ನ ಭಕ್ತರನ್ನು ಎಲ್ಲ ಸನ್ಮಂಗಳವನ್ನು ಈಡೇರಿಸುತ್ತಾಳೆ ಎಂಬುದಾಗಿ ಉಲ್ಲೇಖವಿದೆ. ಮುಂದಿನ ಅವತಾರ ಕಾತ್ಯಾಯಿನಿ ದೇವಿ. ನವರಾತ್ರಿಯ ಆರನೇ ದಿನ ದೇವಿಯ ಆರನೇ ಅವತಾರವಾದ ಕಾತ್ಯಾಯಿನಿಯನ್ನು ಆರಾಧಿಸಲಾಗುತ್ತದೆ.
ಕಾತ್ಯಾಯನ ಎಂಬ ಋಷಿಯು ಪಾರ್ವತಿ ದೇವಿಯು ತನ್ನ ಮಗಳಾಗಿ ಪಡೆಯಬೇಕೆಂದು ದೀರ್ಘ ತಪಸ್ಸನ್ನು ಮಾಡುತ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದ ದೇವಿಯು ಅವರ ಮಗಳಾಗಿ ಹುಟ್ಟುತ್ತಾಳೆ. ಕಾತ್ಯಾಯನ ಋಷಿಯ ಮಗಳಾಗಿ ಹುಟ್ಟಿದ ಕಾರಣ ಅವಳಿಗೆ ಕಾತ್ಯಾಯನಿ ಎಂದು ಹೆಸರಿಡುತ್ತಾಳೆ. ದೊಡ್ಡವಳಾದ ನಂತರ ತನ್ನ ಹತ್ತು ಕೈಗಳಿಂದ ಶಸ್ತ್ರಗಳನ್ನು ಹಿಡಿದು ದುರ್ ದುಷ್ಕೃತ್ಯ ಎಸಗುವ ರಾಕ್ಷಸರನ್ನು ನಾಶ ಮಾಡಲು ಜಗತ್ತನ್ನು ಸುತ್ತಲು ಪ್ರಾರಂಭಿಸುತ್ತಾಳೆ. ದುಷ್ಟ ರಾಕ್ಷಸರ ಸಂಹಾರಕ್ಕಾಗಿ ದುರ್ಗಾದೇವಿ ಈ ಅವತಾರವನ್ನು ಅವತರಿಸಿ ಬಂದು ದುಷ್ಟರ ನಿರ್ನಾಮ ಮಾಡಿದಳು ಎಂಬುದಾಗಿ ಉಲ್ಲೇಖಿಸಲಾಗುತ್ತದೆ. ಹಾಗೆ ಮುಂದಿನ ಅವತಾರ ದೇವಿ ಕಾಳರಾತ್ರಿಯ ಅವತಾರ. ದೇವಿ ಕಾಳರಾತ್ರಿಯನ್ನು ದೇವಿಯ ಏಳನೇ ಅವತಾರವೆಂದು Navaratri ಏಳನೇ ದಿನದಂದು ಪೂಜಿಸಲಾಗುತ್ತದೆ. ಈ ರೂಪದಲ್ಲಿ ತಾಯಿ ತುಂಬ ರೌದ್ರಳಾಗಿರುತ್ತಾಳೆ ಮತ್ತು ಮೈಯೆಲ್ಲ ಕಪ್ಪಾಗಿ ಕಾಣಿಸುತ್ತದೆ. ಹೆಸರೇ ಹೇಳುವಂತೆ ಇಡೀ ತಾಯಿಯು ಕಗ್ಗತ್ತಲು ಮತ್ತು ಸಮಯದ ರೂಪವಾಗಿದ್ದಾಳೆ. ರೌದ್ರಾವತಾರ ಮತ್ತು ತುಂಬ ಉಗ್ರ ರೂಪದಲ್ಲಿರುವ ದುರ್ಗೆಯು ಕಾಲ ಅಂದರೆ ರಾತ್ರಿಯ ರೂಪ ಧಾರಣೆ ಮಾಡಿ ತನ್ನ ಬಂಗಾರದ ಮೈಬಣ್ಣದ ಚರ್ಮವನ್ನು ಕಿತ್ತು ರಾಕ್ಷಸರ ವಿರುದ್ಧ ಹೋರಾಡಲು ಹೋಗುತ್ತಾಳೆ. ಕಾಳರಾತ್ರಿಯು ಎಲ್ಲ ರೀತಿಯ ದುಷ್ಟಶಕ್ತಿ, ದುಷ್ಟತೆ ಮತ್ತು ನಕಾರಾತ್ಮಕ ಶಕ್ತಿ ಹಾಗೂ ಕೆಟ್ಟತನವನ್ನು ದೂರ ಮಾಡುತ್ತಾಳೆ. ಕಾಲರಾತ್ರಿಯು ತನ್ನ ಭಕ್ತರಿಗೆ ಹೆಚ್ಚಿನ ಸಂತೋಷ ಮತ್ತು ತೃಪ್ತಿಯನ್ನು ಕರುಣಿಸುವುದರಿಂದ ಆಕೆಯನ್ನು ಶುಭಂಕರಿ ಎಂಬುದಾಗಿಯೂ ಕರೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ಪವಿತ್ರಳೆಂದು ಕರಿ ಪರಿಗಣಿಸಲಾಗುತ್ತದೆ. ದೇವಿಯ ದೇವಿಯ ರೂಪವು ಎಷ್ಟು ಉಗ್ರವಾಗಿರುತ್ತದೆ, ರೌದ್ರವಾಗಿರುತ್ತೆ ಎಂದರೆ ಸ್ವತಃ ದೇವತೆಗಳೇ ಈ ದೇವಿಯ ರೂಪವನ್ನು ನೋಡಿ ಹೆದರುತ್ತಾರಂತೆ, ಭಯಭೀತಗೊಳ್ಳುತ್ತಾರಂತೆ. ದಿನ ಅವತಾರ ಮಹಾಗೌರಿಯ ಅವತಾರ. ನವರಾತ್ರಿಯ ಎಂಟನೇ ದಿನದಂದು ಮಹಾಗೌರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಮಹಾಗೌರಿಯು ತನ್ನ ಹದಿನಾರನೇ ವಯಸ್ಸಿನ ಯುವತಿಯಾಗಿ ಕಾಣಿಸಿಕೊಳ್ಳುತ್ತಾಳೆ. ಗೌರಿ ಎಂದರೆ ಆಕೆಯ ಗಿರಿ ಅಥವಾ ಪರ್ವತನ ಮಗಳೆಂದು ಕರೆಯಲಾಗುತ್ತದೆ. ಗೂಳಿಯ ಮೇಲೆ ಪ್ರಯಾಣಿಸುವ ಗೌರಿ ತನ್ನ ಕೈಯಲ್ಲಿ ತ್ರಿಶೂಲದೊಂದಿಗೆ ಡಮರುವನ್ನು ಸಹ ಹಿಡಿದುಕೊಂಡಿರುತ್ತಾಳೆ. ತಾಯಿಯು ತನ್ನ ಕಪ್ಪು ಬಣ್ಣದ ಚರ್ಮವನ್ನು ಗಂಗೆಯಲ್ಲಿ ತೊಳೆದಿದ್ದಕ್ಕಾಗಿ ಅವಳ ಕಪ್ಪು ಬಣ್ಣ ಹೋಗಿ ಬಂಗಾರದಂಥ ಮೈಬಣ್ಣ ಬರುತ್ತದೆ. ಆದ್ದರಿಂದ ಇವಳನ್ನು ಗೌರಿ ಎಂಬುದಾಗಿ ಕರೆಯಲಾಗುತ್ತದೆಯಂತೆ. ತಾಯಿ ದುರ್ಗೆಯು ಭೂಮಿಯ ಮೇಲೆ ಜನ್ಮವನ್ನು ಪಡೆದು ಮರಳಿ ದೇವಲೋಕಕ್ಕೆ ಹೋಗಿ ಶಿವನನ್ನು ಮದುವೆಯಾಗಲು ಬಯಸುತ್ತಾಳೆ. ನಾರದರ ಸಲಹೆಯಂತೆ ಶಿವನನ್ನು ಒಲಿಸಿಕೊಳ್ಳಲು ತಪಸ್ಸನ್ನು ಮಾಡುತ್ತಾಳೆ. ಆಹಾರ ನೀರನ್ನು ತ್ಯಜಿಸಿ ತಪಸ್ಸನ್ನು ಮಾಡುವುದರಿಂದ ಆಕೆಯ ದೇಹದಲ್ಲಿ ಧೂಳು ಕೊಳೆ ತುಂಬಿಕೊಳ್ಳುತ್ತದೆ. ಬಿಸಿಲಿನಿಂದಾಗಿ ಆಕೆಯ ದೇಹವು ಸಂಪೂರ್ಣವಾಗಿ ಕಪ್ಪಾಗುತ್ತದೆ. ಸಾವಿರಾರು ವರ್ಷಗಳ ಕಾಲ ತಪಸ್ಸಿನ ನಂತರ ಶಿವನು ಆಕೆಯಿಂದ ಪ್ರಭಾವಿತನಾಗುತ್ತಾನೆ. ಆಕೆಯ ದೇಹವನ್ನು ಹೊಳೆಯುವಂತೆ ಮಾಡಲು ಗಂಗೆಯನ್ನು ಹರಿಬಿಡುತ್ತಾನೆ. ಇದರಿಂದಾಗಿ ದೇವಿ ಗೌರಿಯು ಕಾಂತಿಯುಕ್ತವಾಗಿ ಶ್ವೇತವರ್ಣದಲ್ಲಿ ಬಂಗಾರದ ಹೊಳಪನ್ನು ಪಡೆದು ಮಿರಿಮಿರಿ ಮಿರಿಯುತ್ತಾಳೆ. ಅಷ್ಟೇ ಅಲ್ಲದೆ ಶ್ವೇತವರ್ಣದಲ್ಲಿ ಧ್ಯಾನಾಸಕ್ತಳಾಗಿ ಕಾಣಿಸುತ್ತಾಳೆ ಮಹಾಗೌರಿ ದೇವಿಯು. ಮುಂದಿನ ಅವತಾರ ಸಿದ್ಧಿದಾತ್ರಿ. ನವಮಿ ಎಂದು ದುರ್ಗೆಯ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿಯ ರೂಪದಲ್ಲಿ ಪೂಜೆ ಮಾಡಲಾಗುತ್ತದೆ. ಈ ರೂಪದಲ್ಲಿ ದೇವಿಯು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮಿಕ ವೈಭವದ ಪರಿಪೂರ್ಣತೆಯನ್ನು ನೀಡುತ್ತಾಳೆ. ಅಷ್ಟಮ ಸಿದ್ಧಿಯನ್ನು ನಿರ್ಮಿಸಿ ಅದನ್ನು ತ್ರಿಮೂರ್ತಿಗಳಿಗೆ ನೀಡುತ್ತಾಳೆ. ತಾಯಿ ಸಿದ್ಧಿದಾತ್ರಿಯು ಪರಿಪೂರ್ಣತೆ, ಎಲ್ಲ ರೀತಿಯ ಭಕ್ತಿ, ಶಕ್ತಿ, ವೈಭವ ಮತ್ತು ಮಹಿಮೆಯ ಮೂಲವಾಗಿದ್ದಾಳೆ. ಹೀಗೆ ನವರಾತ್ರಿಯಲ್ಲಿ ಒಂಬತ್ತು ದಿನಗಳಲ್ಲಿ ನವದುರ್ಗೆಯರನ್ನು ಸ್ಥಾಪಿಸಿ ಪೂಜಿಸಲಾಗುತ್ತದೆ. ಜಗತ್ತಿನಲ್ಲಿ ಯಾವಾಗ ತಮಾಸರಿಕ ಅಸುರಿ ಮತ್ತು ಪೂರ್ವಜರು ಪ್ರಬಲವಾಗಿ ಸಾತ್ವಿಕ ಮತ್ತು ಧರ್ಮನಿಷ್ಠ ಸಜ್ಜನರ ಪೀಡಿಸುತ್ತಾರೋ ಆಗ ದೇವಿಯು ಧರ್ಮ ಸಂಸ್ಥಾಪನೆಗಾಗಿ ಪುನಃ ಪುನಃ ಅವತಾರ ಎತ್ತಿ ಬರುತ್ತಾಳೆ ಎಂಬುದಾಗಿ ಹೇಳಲಾಗುತ್ತದೆ. ಹೀಗೆ ಈ ಒಂಬತ್ತು ದಿನಗಳಲ್ಲಿ ದೇ ದುರ್ಗಾದೇವಿಯು ತನ್ನ ವಿಭಿನ್ನ ರೂಪಗಳಲ್ಲಿ ಮಹಿಷಾಸುರನನ್ನು ಮತ್ತು ಅವನ ಅಸುರ ಸೈನ್ಯದೊಂದಿಗೆ ಯುದ್ಧ ನಡೆಸುತ್ತಾಳೆ. ಪ್ರತಿದಿನವೂ ಹೊಸ ಹೊಸ ಅವತಾರದಲ್ಲಿ ಹೊಸ ಶಕ್ತಿಯನ್ನು ಪ್ರದರ್ಶಿಸುತ್ತಾಳೆ. ಒಂಬತ್ತನೇ ದಿನದ ಅಂತ್ಯದಲ್ಲಿ ದುರ್ಗಾದೇವಿ ತನ್ನ ಸಿಂಹದ ಸಹಾಯದಿಂದ ಮತ್ತು ಆಯುಧಗಳಿಂದ ಮಹಿಷಾಸುರನನ್ನು ವಧಿಸುತ್ತಾಳೆ. ಈ ಮಹಿಷಾಸುರನನ್ನು ವಧಿಸಿ ಅಸುರ ಸೈನ್ಯವನ್ನು ಸೋಲಿಸುತ್ತಾಳೆ. ಆ ಹತ್ತನೇ ದಿನದ ವಿಜಯದ ಸಂಕೇತವಾಗಿ ವಿಜಯದಶಮಿ ಎಂದು ಆಚರಿಸುತ್ತೇವೆ. ಇದು ಸತ್ಯದ ವಿಜಯ, ಧರ್ಮದ ಜಯದ ಸಂಕೇತವಾಗಿದೆ. ಹೀಗೆ ತಾಯಿಯು ಒಂಬತ್ತು ದಿನಗಳಲ್ಲಿ ನಿರಂತರ ಯುದ್ಧವನ್ನು ಮಾಡಿ ಮಹಿಷಾಸುರನನ್ನು ವಧೆಯ ಮಾಡಿ ದೇವತೆಗಳಿಗೆ ಅಸುರ ಶಕ್ತಿಯಿಂದ ಜಯವನ್ನು ತಂದುಕೊಡುತ್ತಾಳೆ. Navaratri ಪುರಾಣ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ ನವದುರ್ಗೆಯರು ಸ್ತ್ರೀ ಶಕ್ತಿಯ ಪರಮ ರೂಪಗಳಾಗಿವೆ. ಅವಳು ತಾಯಿ, ಸೃಷ್ಟಿಕರ್ತೆ, ರಕ್ಷಕಿ ಮತ್ತು ಸಂಹಾರಿಣಿಯಾಗಿ ಪ್ರದರ್ಶಿಸುತ್ತಾಳೆ. ಪ್ರತಿ ರೂಪವು ಮಾನವನ ಜೀವನದಲ್ಲಿ ಒಂದು ಮೌಲ್ಯವನ್ನು ಕಲ್ಪಿಸುತ್ತದೆ. ಧೈರ್ಯ, ಶಾಂತಿ, ತಪಸ್ಸು, ಕರುಣೆ, ಜ್ಞಾನ, ಶಕ್ತಿ ಮುಂತಾದವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮಾರ್ಗ ತೋರಿಸುತ್ತದೆ. ಹೀಗೆ ನವರಾತ್ರಿಯ ಮಹತ್ವ ಹಾಗೂ ದೇವಿ ನವದುರ್ಗೆಯರ ಪುರಾಣ ಕಥೆಯನ್ನು ಪ್ರತಿಯೊಂದನ್ನು ತಿಳಿದುಕೊಂಡೆವು.
ಈ ಕಥೆಯನ್ನು ಕೇಳಿದ್ದಕ್ಕಾಗಿ ನಿಮಗೆ ನಿಮ್ಮ ಜೀವನದಲ್ಲಿ ನಿಮಗೆ ಮತ್ತು ನಿಮ್ಮ ಕುಟುಂಬಗಳಿಗೂ ಸನ್ಮಂಗಳವನ್ನು ತಾಯಿ ದುರ್ಗೆಯು ನೀಡಲಿ ಎಂದು ಕೇಳುತ್ತಾ ಈ ನವದುರ್ಗೆಯರ ಪುರಾಣ ಕಥೆಯನ್ನು, Navaratri ಅಥವಾ ದಸರಾ ಕಥೆಯನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ ಎಂದು ಕೇಳುತ್ತಾ, ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನ ಧನ್ಯವಾದಗಳು.